ಕಿಡ್ನಿ ಕಲ್ಲು ಪಂಚಲವಣ ತುಂಗೆಗಡ್ಡೆ ಹಾಕಿ ಶತಾವರಿ ಇವು ಹಾಕಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಕೊಟ್ಟರೆ ಕಿಡ್ನಿ ಕಲ್ಲು ಹೋಗ್ತದೆ. ಇದೆ ಇದು ಇಸ್ ಇಸುನಾರಿ ಅಂತ, ಇಸುನಾರಿ ಗಿಡ ಅಂತಿದು. ನೆಲ್ಲಿಕಾಯಿ, ತಾರೆಕಾಯಿ, ಅಳ್ಳೆಕಾಯಿ ಈ ಮೂರು ಸೇರಿ ತ್ರಿಫಲ ಚೂರ್ಣ ಪ್ರತಿಯೊಂದು ಕಾಯಿಲೆಗೂ ಆಗ್ತದೆ. ಜೇನುತುಪ್ಪದಲ್ಲಿ ಬೆಳಿಗ್ಗೆ ಒಂದು ಸ್ಪೂನು ಹಾಲೊಟ್ಟಾಗಿ ತಿನ್ನಬೇಕು. ಇದು ಇದನ್ನು ತಗೊಂಡು ಬೆಳಿಗ್ಗೆ ಒಂದು ಚಮಚ ಹಾಲಿನಲ್ಲಿ ಡೈಲಿ ಹಾಲೊಟ್ಟಾಗ ನಲ್ವತ್ತು ದಿವಸ ತಗೊಂಡ್ರೆ ಯಾವ ಕಾಯಿಲೆ ಇದ್ದರೂ ಕಡಿಮೆ ಆಗ್ತದೆ. ಇದು ತ್ರಿಫಲ ಚೂರ್ಣ, ತಾರೆಕಾಯಿ, ಅಳ್ಳೆಕಾಯಿ, ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಮೂರು ಸೇರಿ ತ್ರಿಫಲ ಚೂರ್ಣ. ಇದು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಈ ಥರ ಮಾಡ್ಕೊಂಡು ಬೆಳಿಗ್ಗೆ ಹಾಲೊಟ್ಟಾಗ ಒಂದೊಂದು ಚಮಚ ತಗೊಂಡ್ರೆ ರಕ್ತ ವೃದ್ಧಿ ಆಗ್ತದೆ, ನಿರ್ಶಕ್ತಿ ನರಗಳು ನಿರ್ಶಕ್ತಿ ಆಗಿರೋರು ಶಕ್ತಿ ಆಗ್ತದೆ, ಯಾವ ಕಾಯಿಲೆ ಇದ್ದರೂ ಕಡಿಮೆ ಆಗ್ತದೆ.
ನನ್ನ ಹೆಸರು ವೆಂಕಟರಾಮಪ್ಪ. ನಮ್ಮ ತಾತನವರು ಕಾಡ್ಕೋಗಿ ಮೂಲಿಕೆಗಳು ತಂದು ಮಾಡ್ತಾಯಿದ್ರು. ಅವ್ರನಿಂಕ ನಾನು ಅವ್ರ ಹಿಂದೆ ಓಡಾಡಿ ಯಾವ ಮೂಲಿಕೆ ಏನು ಕತ್ತದ ಅನ್ನೋದು ಕಂಡಿಡ್ಕೊಂಡು ನಾನು ಪಾರಂಪರಿಕ ನಿಂಕ ಔಷಧಿ ಮಾಡ್ತಾಯಿದ್ದೀನಿ. ಲಕ್ವಾಯ್ಕ, ಶುಗರ್ಕ, ಬಿ ಪಿಕ, ಕ್ಯಾನ್ಸರ್ಕ, ಟಿ ಬಿಕ, ಲಕ್ವಾಯ್ಕ, ಮಳೆ ಕಾಯಿಲೆಕ, ಗ್ಯಾಸ್ಟ್ರಿಕ್ಕು, ಬಿ ಪಿ ಎಲ್ಲ ಕಾಯಿಲೆಗಳಿಗೂ ಔಷಧಿ ಕೊಡ್ತಾಯಿದ್ದೀನಿ. ನಮ್ಮ ತಾತನದ್ದು ಹೊಸಕೋಟೆ ಮಠ, ಮಠದಲ್ಲಿದ್ದು ಆಯುರ್ವೇದಿಕ ಮಾಡ್ತಾಯಿದ್ರು. ಮೂಲಿಕೆಗಳು ತಗೊಂಬಂದು ಔಷಧಿ ಮಾಡ್ತಾಯಿದ್ರು ಅವರು. ಅವ್ರ ಹೆಸರು ನಂಜೆ ನನ್ ನಂಜಪ್ಪನವರು, ನಂಜೇಗೌಡರು ಅಂತ ಮಠದಾಗಿದ್ದರು. ಅವ್ರನಿಂಕ ನಾನು ಅವ್ರ ಹಿಂದೆ ಓಡಾಡ್ಕೊಂಡು ಅವ್ರು ತೆಗೆಯೋ ಮೂಲಿಕೆಯನ್ನು ಕಂಡುಕೊಂಡು ನಾನು ಯಾವ ನಾನು ಅದೇ ಚಾಲು ಹೋಗ್ತಾಯಿದ್ದೀನಿ. ಅವ್ರಿಂದ ನಾನು ಕಲಿತೆ. ನನ್ನಿಂಕ ಹತ್ತು ಜನಕ್ಕೆ ಒಳ್ಳೇದಾಗಲಿ ಅಂತೇಳಿ ಪ್ರಯತ್ನ ಮಾಡ್ತಾಯಿದ್ದೀನಿ. ಬಿ ಪಿಕ ಕೆಲವು ಮೂಲಿಕೆಗಳಂದರೆ ಇಲ್ಲೇ ಸಿಗ್ತಾವೆ. ಬೆಳ್ಳುಳ್ಳಿ, ಅಲ್ ಅಲೋವೆರಾ, ಅಶ್ವಗಂಧ, ಬೆಣ್ಣೆ ಹಾಕಿ ಮಾತ್ರೆ ಮಾಡಬೇಕು. ಮಾತ್ರೆ ಮಾಡಿ ಅದು ಬಿ ಪಿ ಬರೋದ್ರಿಂದ ರಕ್ತ ಶುದ್ಧಿ ಆಗದಿದ್ರೂ ಬರ್ತದೆ, ಹಸಿಮೆಣ್ಸಿನ್ಕಾಯಿ ತಿಂದರೂ ಜಾಸ್ತಿ ಬರ್ತದೆ, ಅದ್ರಾಗ ಜಾಸ್ತಿ ಮಾನಸಿಕ ಮಾಡ್ಕೊಂಡ್ರೂ ಬರ್ತದೆ ಕಾಯಿಲೆ. ಅದ್ರನಿಂಕ ಉತ್ಪತ್ತಿಯಾಗಿ ಈ ಮಾತ್ರೆ ಉಪಯೋಗಿಸಿದ್ರೆ ನಾವು ಔಷಧಿ ಕೊಡ್ತೀರಿ, ಅದಕ್ಕೆ ಮಾತ್ರೆ ಉಪಯೋಗಿಸಿದ್ರೆ ಕ್ಲೀನ್ ಆಗ್ತದೆ. ಇದು ಪೈಲ್ಸ್ಕ ನಾಲ್ಕೇಸರಿ, ಬಡ ಬಡ ಸೋಂಪು, ಅಶ್ ಅಶ್ವಗಂಧ, ಕಾರ್ಕೆ ಅಂತ ಬರ್ತದೆ. ಕಾರ್ಕೆ, ಜೀರಿಗೆ, ಕೆಂಪು ಕಣ್ಸಕ್ಕರೆ ಹಾಕಿ ಪುಡಿ ಮಾಡಿ ಕೊಟ್ಟರೆ ಕಡಿಮೆ ಆಗ್ತದೆ. ಅದು ಬರೋದೇನು ರಕ್ತ ವೀಟ್ ಜಾಸ್ತಿ ಆಗಿ ರಕ್ತ ಎಫೆಕ್ಟ್ ಆಗಿ ವೀಟ್ ಜಾಸ್ತಿ ಆದರೆ ಮಳೆ ಕಾಯಿಲೆ ಬರ್ತದೆ. ವೀಟ್ನಿಂಕ ಜಾಸ್ತಿ ಮಳೆ ಕಾಯಿಲೆ ಉಪಯೋಗಿಸ್ತದೆ. ರಕ್ತ ಕೆಟ್ಟರು ಮಳೆ ಕಾಯಿಲೆ ಆಗ್ತದೆ. ಇದು ವಿಷ ವಿಷ ವಿಷಕಂಠದ್ದು ಇದು ವಿಷ, ಅದನ್ನು ವಿಷ ತೆಗೆದು ಮಾತ್ರೆ ಮಾಡಬೇಕು. ಈ ಚ ಮೈಯೆಲ್ಲ ಕುಲ್ಲಿ ಕೆಟ್ಟೋಗಿರ್ತದಲ್ಲ, ಅದಕ್ಕಿದು ಮಾತ್ರೆ. ಇದು ಮೈ ಮೈಲ್ತಿತ್ತಿ ಮೈಲ್ತಿತ್ತಿ ತಗೊಂಬಂದು ಹಸುವಿನ ಹಾಲಾಗ ಒಂಬತ್ತು ದಿವಸ ಇದಕ್ಕೆ ಚಕ್ತೆ ಮಾಡ್ಬೇಕು. ಮೈಲ್ತಿತ್ತಿನ ದಿನ ಹಾಕಿ ಕ್ಲೀನ್ ಮಾಡಿ ತೆಗೆದು ಆಚೆ ಹಾಕ್ಬೇಕು ಹಾಲು ಒಂಬತ್ತು ದಿವಸ. ಆಮೇಲೆ ನಿಂಬೆಹಣ್ಣು ರಸದಿಂದ ಇದು ಮಾತ್ರೆ ಮಾಡಬೇಕು. ಮೈಯೆಲ್ಲ ಕೆಟ್ಟೋಗಿ ಕುಲ್ಲಿಯಾಗಿರ್ತದಲ್ಲ, ಮೈ ಮೈಯೆಲ್ಲ ಕೆಟ್ಟೋಗಿ ಕುಲ್ಲಿಯಾಗಿರ್ತದಲ್ಲ, ಅದು ಕೆಲಸ ಮಾಡ್ತಾಯಿದ್ದು. ಅಂದರೆ ಪಥ್ಯ ಇರಬೇಕು, ಮಸಾಲೆ ಐಟಮ್ ಏನು ತಿನ್ನಬಾರ್ದು, ನಲ್ ಆ ಗುಣ ಆಗೋವರೆಗೂ. ಇದು ಇದು ಅಶ್ವಗಂಧ.
ನರ ವೀನ್ ಶಕ್ತಿ ಆಗಿರೋರು, ನರ ಕಂಪ್ಲೀಟ್ ಈಶ್ವಂತ ಆಗಿರೋರು ಹಾಲ್ನ ಹಾಲ್ನಾಗ ಡೈಲಿ ಒಂದು ಚಮಚ ತಗೊಂಡ್ರೆ ನರ ಶಕ್ತಿ ಚೆನ್ನಾಗಿ ಬರ್ತದೆ, ಶಕ್ತಿ ಚೆನ್ನಾಗಿ ಬರ್ತದೆ, ಹೊಸ ರಕ್ತ ವೃದ್ಧಿ ಆಗ್ತದೆ. ಅಶ್ವಗಂಧನಿಗೆ ಎಲ್ಲ ಶಕ್ತಿ, ರಕ್ತ ವೃದ್ಧಿ, ಕೆಲವು ಕಾಯಿಲೆ ನೋವುಗಳು ಕಡಿಮೆ ಮಾಡ್ತದೆ. ರಕ್ತ ಕಂಪ್ಲೀಟ್ ಇಲ್ಲದೆ ಇರೋರ್ಕ ರಕ್ತ ಕೊಡ್ತದೆ. ಅಶ್ವ ಚೆನ್ನಾಗಿ ಕೆಲಸ ಮಾಡ್ತದೆ ಇದು. ಅಶ್ವಗಂಧ ಹಾಲ್ನಾಗ ತಗೊಬೇಕು. ಬೆಳಿಗ್ಗೆ ಒಂದು ಟೈಮ್ನಾಗ ಒಂದು ಲೋಟ ಹಾಲ್ಕ ಅರ್ಧ ಸ್ಪೂನ್. ಇದು ಇಸುಕ, ಇಸುಕ ಹೊಂಗೆ ತೊಟ್ಟೆ, ಹೊಂಗೆ ತೊಟ್ಟೆ, ಹೊಂಗೆ ಎಣ್ಣೆನಿಂಕ ಚಿಕ್ಕ ಮೆಣಸು, ಚಿಕ್ಕ ಮೆಣಸು, ಸೀಗೆ, ಸೀಗೆ ಬೇರು, ನವರತ್ನ, ವಜ್ರನೀಲಿ ಇದನ್ನ ಹಾಕಿ ಮುಲಾಮ್ ಮಾಡಿದ್ರೆ ಇಸ್ಪು ಹೋಗ್ತದೆ. ಇಸುಪ್ಕ ಸರಲಸ್ಸು ಇದಕ್ಕೆ ಕವಚನೀಲಿ, ವಜ್ರನೀಲಿ, ಕಂಸಪಾದ, ನವರತ್ನ, ಕೊರಕ ಇದನ್ನ ಹಾಕಿ ಮುಲಾಮ್ ಮಾಡ್ತೀರಿ. ರಾಗಿ, ರಾಗಿ ಚಕ್ಕೆ, ನುಗ್ಗೆ ಚಕ್ಕೆ, ಮಾವಿಂದು ಚಕ್ಕೆ ಇದಾಕಿ ಇದನ್ನು ಮುಲಾಮ್ ಮಾಡ್ತೀರಿ. ಪೈಲ್ಸ್ಕ ಮೊಳಕೆ ಇದ್ದರೆ ಮಾತ್ರ. ಇದು ಶುಗರ್ ಅರವತ್ನಾಲ್ಕು ಮೂಲಿಕೆ ಹಾಕಿ ಇದು ಮಾಡಿರೋದು. ಇದು ಮೂಲಿಕೆಗಳೆಲ್ಲ ಹೇಳ್ಬೇಕಂದ್ರೆ ಕಷ್ಟ ಆಗ್ತದೆ. ಕೆಲವು ಮೂಲಿಕೆಗಳು ಹೇಳ್ತೀನಿ. ಅಶ್ ಅಶ್ವಗಂಧ, ಬಿಳೆ ಬಿಳೆ ಕಾಂಪು, ಬಿಳೆ ಕಾಂಪು, ಗೊಟ್ಟಿಗೆ, ಪತ್ರೆ ಪತ್ರೆ ಸೊಪ್ಪು, ತಿರು ಹುಣಸೆ ಸೊಪ್ಪು, ತಿರ್ಗಾ ಜೀರಿಗೆ, ನೆಲ್ಲಿಕಾಯಿ, ಅಳ್ಳೆಕಾಯಿ, ತೊಗರಿ ತೊಗರೆ ತೋಟೆ, ಬೆಲ್ಪತ್ರೆ ಸೊಪ್ಪು ಹಾಕಿ ಶುಗರ್ಗೆ ಔಷಧಿ ಮಾಡ್ತೀರಿ. ಜೀರಿಗೆನೂ ಹಾಕ್ತೀರಿ, ಸ್ವಲ್ಪ ಅರಿಶಿನನೂ ಹಾಕ್ತೀರಿ. ಇದು ಶುಗರ್ಕ. ಇದು ಲಕ್ವಾಯ್, ಇದು ಲಕ್ವಾಯ್ಕ ಹುಣಸೆ ಚಕ್ಕೆ, ಹುಣಸೆ ಚಕ್ಕೆ, ಹೊಂಗೆ ಚಕ್ಕೆ, ಆಯುರ್ವೇ ಇದು ವಜ್ರ ಪತ್ರೆ, ಪತ್ರೆ ಚಕ್ಕೆ, ಬೇವು, ಬೇವು ನಲ್ಲ ಬೇವು ಅದನ್ನ ಹಾಕಿ ನಲ್ವತ್ತೊಂದು ದಿವಸ ಊರಾಕ್ತೀರಿ ಚ ಎಣ್ಣೆಗ ಎಣ್ಣೆಗೆ ಊರಾಕಿ ಕಾಯಿಸಿ ಲಕ್ವಾಯ್ ಕಾಯಿಸ್ತೀರಿ. ಇದು ಆ ಪ ಭಾರಿ ಕೆಲಸ ಮಾಡ್ತದೆ ಇದು. ಇದು ಮಂಡೆ ನೋವ್ದು, ಇದ್ರಾಗೆ ಮಂಡೆ ನೋವ್ದು ಅದೇ ಮಂಡೆ ನೋವು ಅದಲ್ಲ. ಹೀಗೆ ಕಡಿಮೆ ಯಾರ್ಕನಿದ್ರೆ ಹೀಗೆ ಕಡಿಮೆ ಮಾಡ್ತೀನಿ. ಹೀಗೆ ಎರಡೇ ನಿಮಿಷಕ್ಕೆ, ಎರಡೇ ನಿಮಿಷಕ್ಕೆ ಹೀಗೆ ಕಡಿಮೆ ಮಾಡ್ತೀನಿ ಮಂಡೆ ನೋವು. ಇವಾಗ ಅಲ್ಲಿ ಒಬ್ಬರು ನಡ ನೋವು ಐತಂತೆ ನೋಡಿರಿ.